ಅಣ್ಣ ಎಷ್ಟಣ್ಣ ಸೀಬೆಹಣ್ಣು? ನಿಧಾನ ನಿಧಾನ ಮಗ, ಯಾಕೆ ಮಗ ಪಾಪಲೇ ಹಂಗೆಲ್ಲ ಮಾಡಬಾರ್ದು ಹಂಗೆಲ್ಲ. ಅವ್ರು ಕಷ್ಟಪಟ್ಟು ಕಷ್ಟಪಟ್ಟು ಎತ್ತಿರ್ತಾರೆ. ಅಣ್ಣ ಸೀಬೆಹಣ್ಣು ಅಣ್ಣ ಒಂದೆರಡ ತಂದನ್ನ ಸಾಕ ಮಗ, ಕುಯ್ಸ್ಕ ಅಂಕಲ್ ಹತ್ರ. ಊಟ ಮಾಡಿದ್ರ ಅಂಕಲ್? 2 ಗಂಟೆ ಮೇಲೆ. ಇದೆಷ್ಟು ಅದೆಷ್ಟು ಅಂಕಲ್? ಇದು 80. ಈಗ ಹಣ್ಣಾದ್ರೆ ಏನು ಮಾಡ್ತೀರಾ ಮತ್ತೆ? ಹೌದಾ? ಹಾಂ
ಎರಡು ಲೋಡು ಇದಕ್ಕೆ ಹೋಗ್ತದೆ ಆಂಧ್ರಾಗೆ.
ಹೌದಾ? ಸೊ ಹ್ಞೂ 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 ಸಕ್ಕತ್ತಾಗಿದೆ. ಲಾಸ್ಟ್ ಒಂದೊಂದು ಎರಡು ಹಣ್ಣು ಕೊಟ್ಟರು, ಸಖತ್ತಾಗಿತ್ತು ಮಾತ್ರ. ಇದು ಎಂಥ ಹಣ್ಣು ಅಂತ ಗೊತ್ತಿಲ್ವಲ್ಲ ಅಂಕಲ್? ಎಂಥ ಹಣ್ಣು ಇದು ಅಂಕಲ್? ಎಂಥ ಹಣ್ಣು? ಕಾಡು ಹುಣಸೆ. ಬ್ಲಡ್ಡು ಶುಗರ್ ಪೇಷಂಟ್ ಚೆನ್ನಾಗಿರುತ್ತೆ. ಒಂದು ಕಾಳು ಕೊಡ್ತೀರಾ ತಿನ್ನೋಕ್ಕೆ? ಒಂದೇ ಒಂದು ಕಾಳು ಹೆಂಗಿರುತ್ತೆ ಅಂತ ನೋಡೋಕ್ಕೆ. Thanks uncle. ಒಳ್ಳೆ ಹತ್ತಿ ತಿಂದಂಗೆ ಆಗ್ತೈತೆ ಗುರು. <laughs>